ಶಿವಮೊಗ್ಗ- ಚೆನ್ನೈ ನಡುವಿನ ನೂತನ ರೈಲಿಗೆ ಸಂಸದ ಬಿವೈ ರಾಘವೇಂದ್ರ ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ನಿನ್ನೆ ಹಸಿರು ನಿಶಾನೆ ತೋರಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಡಿಎಸ್ ಅರುಣ್, ಶಾರದಾ ಪೂರ್ಣ ನಾಯಕ್, ವಿಧಾನ ಪರಿಷತ್ ಸದಸ್ಯ ಡಾ ಧನಂಜಯ ಸರ್ಜಿ ಹಾಗೂ ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪಾರ್ಕಿಂಗ್ ಫೆಸಿಲಿಟಿ ಕಮ್ಮಿ ಆಗಿರೋದ್ರಿಂದ ಯಾವ ಥರ ಪ್ಯಾಸೆಂಜರ್ ಅಮ್ಯುನಿಟೀಸು ನಮ್ಮ ಪ್ಯಾಸೆಂಜರ್.
ಶಿವಮೊಗ್ಗ ಟು ಚೆನ್ನೈ
ಬಳಿಕ ಬಿವೈ ರಾಘವೇಂದ್ರ, ಶಿವಮೊಗ್ಗ ಹಾಗೂ ಕರಾವಳಿ ಸಂಪರ್ಕಿಸಲು ನೂತನ ರೈಲು ಯೋಜನೆ ಈ ಬಾರಿಯ ಬಜೆಟ್ನಲ್ಲಿ ಅನುಷ್ಠಾನಗೊಳ್ಳಲಿದೆ. ಚಿಕ್ಕಮಗಳೂರು ಹಾಗೂ ಹಾಸನ ನಡುವಿನ ಅರವತ್ತು ಕಿಲೋಮೀಟರ್ ಸಂಪರ್ಕ ಕಲ್ಪಿಸಲು ಯೋಜಿಸಲಾಗಿದೆ. ಹಾಸನ ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕ ಸಾಧ್ಯವಾದಲ್ಲಿ ಸುಬ್ರಹ್ಮಣ್ಯ, ಸಕಲೇಶಪುರ ಮೂಲಕ ಮಂಗಳೂರಿಗೆ ಪ್ರಯಾಣ ಸುಲಭವಾಗಲಿದೆ. ಶಿವಮೊಗ್ಗ ಬೀರೂರು ನಡುವಿನ ರೈಲ್ವೆ ಮಾರ್ಗ ಡಬ್ಲಿಂಗ್ ಕಾರ್ಯಕ್ಕೆ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಶೀಘ್ರವೇ ಅನುಮೋದನೆ ಸಿಗುವ ಭರವಸೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ಡಿವಿಷನ್ ಮೂರ್ ಸಾವಿರದ ನೂರು ಕೋಟಿ, ಇನ್ನು ಉಳಿದಂತ ಎಲ್ಲ ಸೇರಿ ನಾಲ್ಕು ಸಾವಿರ ಚಿಲ್ಲರೆ. ಈಗ ಶಿವಮೊಗ್ಗದಿಂದ ಬೀರೂರು, ಬೀರೂರಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರು ಏನಿದೆ, ಅಲ್ಲಿ ಚಿಕ್ಕಮಗಳೂರಿಂದ ಹಾಸನಕ್ಕೆ ಸುಮಾರು ಅರವತ್ತು ಕಿಲೋಮೀಟರ್ ಅಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ರೆ ವಸಂತ್ ಕುಮಾರ್ ಅವರೇ, ಅಲ್ಲಿಂದ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಸುಬ್ರಹ್ಮಣ್ಯ, ಮಂಗಳೂರು ಹಳೆ ರೂಟ್ ಇದೆ. ಅಂದ್ರೆ ಕಮ್ಮಿ ಖರ್ಚಲ್ಲಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಕೋಸ್ಟಲ್ ಲೈನ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.